ಹಾಯ್ ಫ್ರೆಂಡ್ಸ್, ನಾನಿವತ್ತು ಅಂಗನವಾಡಿಯಲ್ಲಿ ಕೊಟ್ಟಿರುವ ಪುಷ್ಟಿ ಹಿಟ್ಟಿನಿಂದ ದೋಸೆನ ಮಾಡ್ತಾ ಇದ್ದೇನೆ. ಈ ಗ್ಲಾಸಿನ ಅಳತೆಗೆ ಒಂದು ಗ್ಲಾಸ್ ಉದ್ದಿನ ಬೇಳೆನ ತಗೊಂಡಿದ್ದೇನೆ. ಉದ್ದಿನ ಬೇಳೆನ ಚೆನ್ನಾಗಿ ಎರಡು ಅಥವಾ ಮೂರು ಸಲ ತೊಳ್ಕೊಂಡು ಮತ್ತೆ ನೀರು ಹಾಕಿ ಆರು ಅಥವಾ ಎಂಟು ಗಂಟೆಗಳ ಕಾಲ ನೆನೆ ಇಟ್ಟು ಮತ್ತೆ ಇದನ್ನು ಮಿಕ್ಸಿ ಜಾರಿಗೆ ಹಾಕಿ ನೈಸ್ ಪೇಸ್ಟಾಗಿ ಮಾಡಿ ತಗೊಂಡು ಇಟ್ಕೊಳ್ಬೇಕು. ಈಗ ಒಂದು ಪಾತ್ರೆಯಲ್ಲಿ ನಾನು ಪುಷ್ಟಿ ಪೌಡರ್ನ ಎರಡು ಗ್ಲಾಸ್ ಆಗುವಷ್ಟು ತಗೊಂಡಿದ್ದೇನೆ. ಒಂದು ಕಾಲು ಚಮಚದಷ್ಟು ಸೋಡಾ ಉಪ್ಪು, ಒಂದು ಅರ್ಧ ಅಥವಾ ಒಂದು ಚಮಚ ನಮಗೆ ಎಷ್ಟು ರುಚಿಗೆ ಬೇಕೋ ಅಷ್ಟು ಉಪ್ಪನ್ನು ಹಾಕಿ ಎರಡು ಗ್ಲಾಸ್ ಆಗುವಷ್ಟು ನಾನಿಲ್ಲಿ ನೀರನ್ನ ತಗೊಂಡಿದ್ದೇನೆ. ನೋಡಿ, ಒಂದು ಗ್ಲಾಸ್ ಹಾಕಿದ್ದೇನೆ, ಆದರೆ ಇದರಲ್ಲಿ ನೀರು ಸಾಕಾಗ್ತಾ ಇಲ್ಲ. ಇನ್ನೂ ಒಂದು ಗ್ಲಾಸ್ ನೀರನ್ನು ನಾನು ಇದಕ್ಕೆ ಸೇರಿಸ್ಕೊಂಡು ಮಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೇನೆ. ನೋಡಿ, ಇದು ಮಿಕ್ಸ್ ಮಾಡಿದ ಮೇಲೆ ಇಷ್ಟೇ ಕನ್ಸಿಸ್ಟೆನ್ಸಿಯಲ್ಲಿ ಇರಬೇಕು, ತುಂಬ ನೀರಾಗಿ ಇರಬಾರ್ದು. ಈ ಹಿಟ್ಟು ಚೆನ್ನಾಗಿ ರೆಡಿಯಾದ ಮೇಲೆ ನಾವು ರುಬ್ಬಿಟ್ಟಂತಹ ಉದ್ದಿನ ಬೇಳೆಯನ್ನು ಇದರ ಜೊತೆಗೆ ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಸ್ಪೂನಲ್ಲಿ ಆದರೆ ಅಷ್ಟು ಚೆನ್ನಾಗಿ ಮಿಕ್ಸ್ ಆಗೋದಿಲ್ಲ, ಕೈಯನ್ನು ಚೆನ್ನಾಗಿ ತೊಳ್ಕೊಂಡು ಕೈಯಲ್ಲೇ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನಿಮಗೆ ಇನ್ನೂ ಸ್ವಲ್ಪ ನೀರು ಬೇಕಿದ್ದರೆ ಹಾಕ್ಕೊಳ್ಬೋದು, ಆದರೆ ನನಗೆ ಇದೇ ಸರಿಯಾಗಿದೆ, ಅಳತೆ ಎಲ್ಲ ಸರಿಯಾಗೇ ಇದೆ. ಈಗ ನೋಡಿ, ಇದು ಬ್ಯಾಟರ್ ರೆಡಿಯಾಗಿದೆ. ನಾನು ಓವರ್ ನೈಟ್ ಫುಲ್ ಇದನ್ನು ಇಟ್ಟಿದ್ದೇನೆ. ನೀವು ಏಳು ಅಥವಾ ಎಂಟು ಗಂಟೆಗಳ ಕಾಲ ಇದನ್ನು ಹಾಗೇ ಬಿಟ್ಟು ಇದರಲ್ಲಿ ನೀವು dosa ಮಾಡಿದರೆ ತುಂಬ ಚೆನ್ನಾಗಿ ಬರ್ತದೆ. ನೋಡಿ, ಬ್ಯಾಟರ್ ನೋಡಿ ಬೆಳಿಗ್ಗೆ ಎಷ್ಟು ಚೆನ್ನಾಗಿ ಉಬ್ಬಿ ಬಂದಿದೆ. ತವಾಗೆ ನಾನು ಎಣ್ಣೆ ಏನೂ ಹಾಕಲಿಲ್ಲ, ಸ್ವಲ್ಪ ನೀರನ್ನು ಹಾಕಿ ಚೆನ್ನಾಗಿ ಒರೆಸಿ ಆಮೇಲೆ dosa ಹಿಟ್ಟನ್ನು ಹಾಕಿದ್ದೇನೆ. ಅದರ ಮೇಲೆ ನಾನು ಎಣ್ಣೆಯನ್ನು ಹಾಕಿದ್ದೇನೆ. ನೋಡಿ, dosa ಎಷ್ಟು ಚೆನ್ನಾಗಿ ಬರ್ತಾ ಇದೆ. Dosa ತಿನ್ನುವಾಗ ಆ ಥರ ಪುಷ್ಟಿಯದು ಸ್ಮೆಲ್ ಆಗಲಿ ಆ ಥರ ಏನೂ ಇಲ್ಲ. ನಾವು ಯಾವುದೇ ಒಂದು ಚಟ್ನಿ ಆಗಲಿ, ಬಾಜಿ ಆಗಲಿ, ಯಾವುದೇ ಸಾರು ಯಾವುದರ ಜೊತೆಗೆ ತಿಂದರೂ ಕೂಡ ತುಂಬ ಟೇಸ್ಟಿಯಾಗಿದೆ. ನೀವು ಇದನ್ನು ನಿಮ್ಮ ಮಕ್ಕಳಿಗೆ ಮಾಡಿಕೊಡಿ, ತುಂಬ ಹೆಲ್ತಿಯಾಗಿಯೂ ಇರ್ತದೆ, ತುಂಬ ಟೇಸ್ಟಿಯಾಗಿಯೂ ಇದೆ. ನೀವೆಲ್ಲರೂ ಒಮ್ಮೆ ಟ್ರೈ ಮಾಡಿ, ತುಂಬ ಚೆನ್ನಾಗಿದೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಕೂಡ ಮಾಡಿ. Thank you.